ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಜಟಾಪಟಿ ಯಾವ ಮಟ್ಟಿಗೆ ಹೋಗಿದೆ ಅಂದರೆ ಕಾಂಗ್ರೆಸ್ನಿಂದ ಒಂದು Sathish Jarakiholi ಅವರಾದರೂ ಎದ್ದು ಹೋಗಬೇಕು ಅಥವಾ Dk Shivakumar ಅವರಾದರೂ ಎದ್ದು ಹೋಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಜಟಾಪಟಿಗಳು ತೀವ್ರವಾದಂತೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಗೆಳೆಯರೆ, Sathish Jarakiholi ಅವರು ಆಗಾಗ ಹೇಳ್ತಾ ಇರ್ತಾರೆ, ನನ್ನ ಬೆಂಬಲಕ್ಕೆ ಐವತ್ತು ಜನ ಶಾಸಕರಿದ್ದಾರೆ, ನನ್ನ ಬೆಂಬಲಕ್ಕೆ ಐವತ್ತು ಜನ ಶಾಸಕರಿದ್ದಾರೆ ಅಂತ. ಈಗ Sathish Jarakiholi ಅವರು ಹೇಳುವ ಹಾಗೆ ಮಹತ್ವದ ಬೆಳವಣಿಗೆ ನಡೆದಿದ್ದು, ಅರವತ್ತು ಜನ ಎಂ ಎಲ್ ಎಗಳು ಬಿ ಜೆ ಪಿ ಸೇರೋದಕ್ಕೆ ಈಗ ಆಲ್ರೆಡಿ ರೆಡಿಯಾಗಿದ್ದಾರೆ ಅನ್ನುವಂತಹ ಶಾಕಿಂಗ್ ವಿಚಾರ ಈಗ ಬಯಲಿಗೆ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, ಏನಿದು ಅರವತ್ತು ಜನ ಎಂ ಎಲ್ ಎಗಳು ಬಿ ಜೆ ಪಿಗೆ ಸೇರುವ ಪ್ಲಾನ್ನಲ್ಲಿದ್ದಾರೆ? ಇದು ನಿಜವಾದಂತಹ ಸುದ್ದಿಯ? ಇದು ಆಗಿದ್ರೆ ಯಾವ ಯಾವ ಮೂಲಗಳಿಂದ ಈ big operation B J P ಮಾಡಿದೆ ಅನ್ನೋದರ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಿಮಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಜಟಾಪಟಿ ನಿಮಗೇ ಗೊತ್ತಿದೆ. Sathish Jarakiholi ಅವರು ಉರುಳಿಸ್ತಾ ಇರುವಂತಹ ಒಂದೊಂದೇ ದಾಳಕ್ಕೆ Dk Shivakumar ಅವರು ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಆನಂತರ Sathish Jarakiholi ಅವರು ಈಗ ಒಂದು ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಹೊಸದಾಗಿರುವಂತಹ ಪವರ್ ಹೌಸ್ ಆಗಿದ್ದಾರೆ. ಯಾಕೆ ಅಂದರೆ ಗೆಳೆಯರೆ, ದಲಿತ ಶಾಸಕರು ಎಲ್ಲರೂ ಕೂಡ Sathish Jarakiholi ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಅವರೆಲ್ಲರೂ ಕೂಡ ಹೈಕಮಾಂಡ್ ವಿರುದ್ಧವೇ ಸಿಡಿದೆದ್ದಿದ್ದಾರೆ. ನಾವು ನಮ್ಮ ಸಮುದಾಯಗಳ ಉದ್ಧಾರಕ್ಕಾಗಿ ಒಂದು ಸಭೆಯನ್ನ ಮಾಡಿದ್ರೆ ಆ ಸಭೆಗೆ ನೀವು ಕೊಕ್ಕೆ ಹಾಕ್ತಿರಲ್ಲ ಅಂತ ಸ ಸ್ವತಃ ಸುರ್ಜೇವಾಲಾ ಅವರಿಗೆ ಸ ಜಾರಕಿಹೊಳಿ ಆ್ಯಂಡ್ ಟೀಮ್ನಲ್ಲಿರುವಂತಹ ಶಾಸಕರೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಸಮಾವೇಶಕ್ಕೆ ಇಲ್ಲಿರುವಂತಹ ನಾಯಕರು, ಇಲ್ಲಿರುವಂತಹ ಕಾರ್ಯಕರ್ತರಿಗೆ ಅದರ ಒಂದಷ್ಟು ಜವಾಬ್ದಾರಿಯನ್ನು ವಹಿಸಬೇಕು, ಅವರನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಬೇಕು. ಆದರೆ ಕೇವಲ Dk Shivakumar ಒಬ್ಬರೇ ಇಲ್ಲಿ ಎಲ್ಲ ಮುಂದಾಳತ್ವವನ್ನು ವಹಿಸಿದ್ದಾರೆ ಅನ್ನೋದು ಕೂಡ ಉತ್ತರ ಕರ್ನಾಟಕ ಭಾಗದ ಶಾಸಕರಿಗೆ ಬಹಳ ಮುಜುಗರ ತನಿಸಿ ತರಿಸಿದೆ. ಜೊತೆಗೆ ಬಹಳ ಕೋಪವನ್ನು ಕೂಡ ತರಿಸಿದೆ. ಸ್ವತಃ ಉತ್ತರ ಕರ್ನಾಟಕ ಭಾಗದ ಶಾಸಕರು ತಮ್ಮ ಅಸಮಾಧಾನವನ್ನು ಸುರ್ಜೇವಾಲಾ ಅವರ ಮುಂದೆ ಹೊರಹಾಕಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರೋ ಮಧ್ಯದಲ್ಲಿಯೇ ಕಾಂಗ್ರೆಸ್ನಿಂದ ಅರವತ್ತು ಜನ ಶಾಸಕರು ಬಿಜೆಪಿಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಈ ವಿಚಾರವನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ವಿಚಾರವನ್ನ ಹೇಳಿದ್ದಾರೆ. ಗೆಳೆಯರೆ, ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತನ್ನ ಎಷ್ಟು ಸೀರಿಯಸ್ ಆಗಿ ತಗೊಳ್ಬೇಕು ಅನ್ನೋದು ಕೆಲವರ ಪ್ರಶ್ನೆಯಾಗಿರುತ್ತೆ. ಹೌದು ಗೆಳೆಯರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆಗಾಗ ಈ ತರಹದ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾನೆ ಇರ್ತಾರೆ. ಸೊ ಅವರ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಎಷ್ಟು ಸೀರಿಯಸ್ ಆಗಿ ಪರಿಗಣಿಸಬೇಕು ಅಂತ ಬಹಳಷ್ಟು ಜನರ ಪ್ರಶ್ನೆ ಆಗಿತ್ತು. ಸೊ ಪ್ರಶ್ನೆ ಆಗಿರುತ್ತೆ ಕೂಡ. ಸೊ ನನ್ನ ಪ್ರಶ್ನೆಯೂ ಕೂಡ ಅದೇ ಆಗಿತ್ತು. ಆದರೆ ಈಗ ಆಗ್ತಾ ಇರುವಂತಹ ಡಾಟ್ಸ್ನೆಲ್ಲ ಒಂದು ರೀತಿಯಾಗಿ ಕನೆಕ್ಟ್ ಮಾಡಿ ನೋಡಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಹೇಳಿಕೆ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳಬಹುದು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ರಮೇಶ್ ಅವರ ಜೊತೆ ತುಂಬ ಚೆನ್ನಾಗಿದ್ದಾರೆ. ಕೆಲವೇ ಕೆಲವು ದಿನಗಳ ಹಿಂದೆ, ಅಂದರೆ ಎರಡು ದಿನಗಳ ಹಿಂದೆ ರಮೇಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡಿದರು. ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ನಮಗೆ ಅಧಿಕಾರ ಬೇಕು ಅಂದರೆ ಹೋರಾಡಿ ಕಿತ್ಕೊಳ್ಬೇಕು ಅನ್ನುವ ಅರ್ಥದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಕಿವಿ ಮಾತನ್ನು ಹೇಳಿದರು. ಏನೇ ಆದರೂ ನಿಮ್ಮ ಸಪೋರ್ಟಿಗೆ ನಾನಿದ್ದೀನಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದರು. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಕಾಂಗ್ರೆಸ್ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಿದ್ದು ಇದೇ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಒಂದು ಸಣ್ಣ ವಿಚಾರಕ್ಕಾಗಿ ಇಡೀ ಸರ್ಕಾರವನ್ನೇ ಬೀಳಿಸಿದ್ರು. ಈಗ ಆ ಸ್ಥಾನದಲ್ಲಿ ಇರೋದು ಅವರ ಸಹೋದರ ಸತೀಶ್ ಜಾರಕಿಹೊಳಿ. ಸೊ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರು ಈ ವಿಚಾರವಾಗಿ ಮಾತನಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ ಇಬ್ಬರಿಗೂ ಇರುವಂತಹ ಒಬ್ಬರೇ ಒಬ್ಬ ಅಪೋಸಿಟ್ ಪರ್ಸನ್ ಯಾರು ಅಂದರೆ, ದ್ವೇಷ ಇರೋದು ಯಾರ ಮೇಲೆ ಅಂದರೆ ಅದು Dk Shivakumar ಅವರ ಮೇಲೆ. ಯಾಕೆಂದರೆ Dk Shivakumar ಅವರು ಬೆಳಗಾವಿ ಪಾಲಿಟಿಕ್ಸ್ನಲ್ಲಿ ಮೂಗು ತುರಿಸ್ತಾ ಇದ್ದಾರೆ ಅನ್ನೋದು. ಬೆಳಗಾವಿ ಪಾಲಿಟಿಕ್ಸ್ನಲ್ಲಿ Dk Shivakumar ಮೂಗು ತುರಿಸೋದು ಸತೀಶ್ ಜಾರಕಿಹೊಳಿ ಅವ್ರಿಗೂ ಇಷ್ಟ ಇಲ್ಲ ಮತ್ತು ರಮೇಶ್ ಜಾರಕಿಹೊಳಿ ಅವ್ರಿಗೂ ಇಷ್ಟ ಇಲ್ಲ. ಮತ್ತು ರಮೇಶ್ ಜಾರಕಿಹೊಳಿ ಅವರ ಈ ಹಿಂದೆ ಆ ಸಿ ಡಿ ವಿಚಾರ ಅದೆಲ್ಲವೂ ಕೂಡ ಆಗಿತ್ತಲ್ಲ, ಅದು Dk Shivakumar ಅವರಿಂದಲೇ ಅನ್ನುವಂತಹ ಒಂದು ಅನುಮಾನವೂ ಕೂಡ ಇದೆ. ಹಾಗಾಗಿಯೇ ರಮೇಶ್ ಜಾರಕಿಹೊಳಿ ಅವರಿಗೆ Dk Shivakumar ಅವರ ಮೇಲೆ ಬಹಳ ಅಂದರೆ ಬಹಳ ಸಿಟ್ಟಿದೆ. ಸೊ ಹಾಗಾಗಿ ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಯೋಚನೆ ಮಾಡ್ತಾ ಇರೋದು ಯಾವ ರೀತಿಯಾಗಿರಬಹುದು ಅಂದರೆ, ಸತೀಶ್ ಜಾರಕಿಹೊಳಿ ಅವರಿಗೆ ಸಪೋರ್ಟ್ ಮಾಡಿ ಅವರನ್ನು ಬಿ ಜೆ ಪಿಗೆ ಕರೆದುಕೊಂಡು ಬಂದರೆ ಅಲ್ಲಿ ಸರ್ಕಾರವೂ ಬಿದ್ದಂಗಾಗತ್ತೆ ಮತ್ತು ರ ಬೆಳಗಾವಿ ಪಾಲಿಟಿಕ್ಸ್ ರಮೇಶ್ ಜಾರಕಿಹೊಳಿ ಅವರ ಕೈಯಲ್ಲಿರುತ್ತೆ, ಅದರ ಜೊತೆಗೆ ಮುಖ್ಯಮಂತ್ರಿ ಅಣ್ಣ ಅಂದರೆ ಸತೀಶ್ ಜಾರಕಿಹೊಳಿ ಅವರ ಕೈಯಲ್ಲಿರುತ್ತೆ. ಈ ರೀತಿಯಾಗಿರುವಂತಹ ತಂತ್ರವೂ ಕೂಡ ಇಲ್ಲಿ ಆಗಿರಬಹುದು. ಅದರ ಜೊತೆಗೆ ಗೆಳೆಯರೆ, ಬಿ ಜೆ ಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ಗಮನಿಸ್ತಾ ಗಮನಿಸ್ತಾ ಹೋಗೋಣ. ಬಿ ಜೆ ಪಿಯಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇದೆ? ಬಿ ಜೆ ಪಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರಿಗೆ ಶತ್ರು ಆಗಿರೋದು ಅಥವಾ ಅವರು ದ್ವೇಷಿಸ್ತಾ ಇರೋದು ಯಾರನ್ನ? BY Vijayeendra ಅವರನ್ನು ದ್ವೇಷಿಸ್ತಾ ಇದ್ದಾರೆ. ಸೊ ಹಾಗಾಗಿ BY Vijayeendra ಅವರ ಪವರನ್ನು ಕಡಿಮೆ ಮಾಡಬೇಕು. ಯಡಿಯೂರಪ್ಪನವರ ರೀತಿಯಾಗಿ ಅಥವಾ ಯಡಿಯೂರಪ್ಪನವರ ಆ ಪವರ್ ಹೌಸ್ ಏನಿದೆಯಲ್ಲ ಅದನ್ನು ಬೆಳಗಾವಿಗೆ ಶಿಫ್ಟ್ ಆಗಬೇಕು ಅಂದರೆ ರಮೇಶ್ ಜಾರಕಿಹೊಳಿ ಒಬ್ಬರ ಕೈಯಿಂದ ಸಾಧ್ಯವೇ ಆಗೋದಿಲ್ಲ ಅದು. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರೂ ಕೂಡ ಕೈ ಜೋಡಿಸಬೇಕು. ಸೊ ಅಲ್ಲಿ ವಿಜಯೇಂದ್ರ ಅವರನ್ನ ಮಟ್ಟ ಹಾಕೋಕೆ, ಇಲ್ಲಿ Dk Shivakumar ಅವರನ್ನ ಮಟ್ಟ ಹಾಕೋಕೆ ಅಣ್ಣ ತಮ್ಮಂದರು ಇಬ್ಬರೂ ಕೂಡ ಒಂದಾಗಿ ಬಿಟ್ರಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಯಾಕೆಂದರೆ ಇಷ್ಟು ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇರೋದೇ ಆ ರೀತಿಯಾಗಿ. ಒಂದು ಬಾರಿ ರಮೇಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರನ್ನು ಹೊಗಳ್ತಾರೆ, ಅದರ ಜೊತೆಗೆ ಕಿವಿ ಮಾತನ್ನು ಹೇಳ್ತಾರೆ, ಅಧಿಕಾರ ಬೇಕು ಅಂದರೆ ಹೋರಾಡಿ ಪಡ್ಕೋಬೇಕು ಅಂತ ಒಂದು ಮಾತನ್ನು ಹೇಳ್ತಾರೆ. ಆ ನಂತರ ಸತೀಶ್ ಜಾರಕಿಹೊಳಿ ಅವರು ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡ್ತಾರೆ. ರಮೇಶ್ ಜಾರಕಿಹೊಳಿ ಅವರು ಜಾಗವನ್ನು ಕೊಡದೆ ಹೋಗಿದ್ರೆ ಬೆಳಗಾವಿಯ kpcc ಕಚೇರಿ ಎಲ್ಲಿ ಇರ್ತಾ ಇತ್ತು, ನಮ್ಮ ರಮೇಶ್ ಜಾರಕಿಹೊಳಿ ಅವರು ಆ ಜಾಗವನ್ನು ಪಕ್ಷಕ್ಕಾಗಿ ಫ್ರೀಯಾಗಿ ಕೊಟ್ಟರು. ಆನಂತರ ಅವರು ಬಿ ಜೆ ಪಿಗೆ ಹೋದರೂ ಕೂಡ ಅದರ ಬಗ್ಗೆ ಅವರು ಚಕಾರವೂ ಕೂಡ ಎತ್ತಲಿಲ್ಲ, ಪಕ್ಷಕ್ಕೋಸ್ಕರ ಫ್ರೀಯಾಗಿ ಕೊಟ್ಟಿದ್ದಾರೆ. ಇನ್ನು ನಾನು ನನ್ನ ಸ್ವಂತ ಖರ್ಚಿನಲ್ಲಿ ಮೂರು ಕೋಟಿ ರೂಪಾಯಿಯನ್ನು ಆ ಬಿಲ್ಡಿಂಗೋಸ್ಕರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಹೀಗೆ ಅಣ್ಣ ತಮ್ಮ ಇಬ್ಬರೂ ಕೂಡ ಈಗ ಓಪನ್ ವೇದಿಕೆ ಮೇಲೆ ಇಬ್ಬರನ್ನೂ ಕೂಡ ಹೊಗಳಿಕೊಳ್ತಾ ಇರೋದು ನೋಡಿದ್ರೆ ಈಗ ಯತ್ನಾಳ್ ಅವರು ಹೇಳಿರುವಂತಹ ಈ ಮಾತು ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ. ಅದರ ಜೊತೆಗೆ Sathish Jarakiholi ಅವರು ಐವತ್ತು ಜನ ಶಾಸಕರ ಬೆಂಬಲ ನನಗಿದೆ, ಐವತ್ತು ಜನ ಶಾಸಕರ ಬೆಂಬಲ ನನಗಿದೆ ಅಂತ ಆಗಾಗ ಆಗಾಗ ಮಾತನಾಡ್ತಾ ಇರ್ತಾರೆ. ಆ ನಂತರ ಗೆಳೆಯರಿ, Sathish Jarakiholi ಅವರು ಆಗಾಗ ಬಿ ಜೆ ಪಿ ನಾಯಕರನ್ನ ಭೇಟಿಯಾಗ್ತಾ ಇರ್ತಾರೆ. ಈ ಹಿಂದೆ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ದರು, ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗಿದ್ದರು, ಅದರ ಜೊತೆಗೆ ಇಲ್ಲಿ ಅಂದರೆ ಲೋಕಲ್ ಆಗಿ ವಿಜಯೇಂದ್ರ ಅವರನ್ನ ಭೇಟಿಯಾಗಿದ್ದರು. ಆ ನಂತರದಲ್ಲಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದರು. ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳಿದ್ದಾರೆ, ನಮಗೆ ಹೈಕಮಾಂಡ್ ಅಂದರೆ overall N D A high command ಏನು ಬಿ ಜೆ ಪಿ ಇದೆಯಲ್ಲ, ಅಮಿತ್ ಶಾ ಒಂದು ಟಾಸ್ಕನ್ನು ವಹಿಸಿದ್ದಾರೆ, ಆ ಟಾಸ್ಕನ್ನು ನಾನು ಕಂಪ್ಲೀಟ್ ಮಾಡಿಯೇ ಮಾಡ್ತೀನಿ ಅನ್ನುವ ಮಟ್ಟಿಗೆ ಕುಮಾರಸ್ವಾಮಿ ಮಾತನಾಡಿದರು. ಸೊ ಅಮಿತ್ ಶಾ ಕುಮಾರಸ್ವಾಮಿ ಅವರಿಗೆ ಒದಗಿಸಿರುವಂತಹ ಟಾಸ್ಕ್ ಈ ಸರ್ಕಾರವನ್ನು ಬೀಳಿಸೋದೇ ಇರಬಹುದಾ? ಸೊ ಈ ಎಲ್ಲ ಒಂದಷ್ಟು ಡಾಟ್ಗಳಿದಾವಲ್ಲ, ಎಲ್ಲವನ್ನ ಕನೆಕ್ಟ್ ಮಾಡಿ ನೋಡ್ತಾ ಹೋದರೆ ಈ ಒಂದು ಮಾತು ಬಹಳ ಸೀರಿಯಸ್ ಆಗಿ ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳಬೇಕು ಅಂತ ನನಗೆ ಅನಿಸುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿರಬಹುದು ಗೆಳೆಯರೇ? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅರವತ್ತು ಜನ ಶಾಸಕರು ಬಿ ಜೆ ಪಿಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬಹುದಾ ಅಥವಾ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.